Mangaluru ಇನಲ್ಲಿ ಮಳೆ ಕಡಿಮೆ ಆದರೂ ಮಳೆಯ ಅವಾಂತರಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಮಂಗಳೂರಿನ ಅಡ್ಯಾರ್ ಸಮೀಪದಲ್ಲಿ ಒಂದು ಮನೆ ಮುಳುಗಡೆ ಆಗಿರುವಂಥದ್ದನ್ನು ನಾವು ತೋರಿಸ್ತಾ ಇದ್ದೇವೆ. ಇದು ಮಂಗಳೂರಿನ ಅಡ್ಯಾರ್ ಬಳಿ ಇರುವಂಥ ಒಂದು ಮನೆ. ಕೆಳಗಿನ ಭಾಗದಲ್ಲಿ ಮತ್ತು ಮೇಲಿನ ಭಾಗದಲ್ಲಿ ಎರಡು ಮನೆ ಬೇರೆ ಬೇರೆ ಇರುವಂಥದ್ದು. ಆ ಕೆಳಗಿನ ಭಾಗದಲ್ಲಿ ಮಾಲಕರಿದ್ದರೆ, ಮೇಲಿನ ಭಾಗದಲ್ಲಿ ಬಾಡಿಗೆಯವರಿದ್ದರೆ. ಆದರೆ ಇಲ್ಲಿ ದೃಶ್ಯ ನೀವು ಗಮನಿಸುವುದಿದ್ರೆ ಸಂಪೂರ್ಣವಾಗಿ ಕೆಳಗಿನ ಭಾಗ ನೀರಿನಿಂದ ತುಂಬಿ ಹೋಗಿರುವಂಥದ್ದು. ಇದು ಕಾರಣ ಆಗಿರುವಂಥದ್ದು ಇಲ್ಲಿರುವಂಥ ಅಸಮರ್ಪಕವಾದಂಥ ಒಂದು ಚರಂಡಿ ವ್ಯವಸ್ಥೆ. ಕಳೆದ ಹಲವಾರು ವರ್ಷಗಳಿಂದಲೂ ಇದೇ ರೀತಿಯಾದಂಥ ಸಮಸ್ಯೆ ಈ ಮನೆಯವರಿಗೆ ಇರುವಂಥದ್ದು. ಈ ಮನೆ ಜೊತೆಗೆ ಸಮೀಪದಲ್ಲಿರುವಂಥ ಎಲ್ಲ ಮನೆಗಳಿಗೂ ಇದೇ ರೀತಿಯಾದಂಥ ತೊಂದರೆ ಇದೆ. ನೇರವಾಗಿ ಇದು ಚರಂಡಿಯ ನೀರು ಬಂದು ಈ ಮನೆಯ ಅಂಗಳದಲ್ಲಿ ನುಗ್ಗಿರುವಂಥದ್ದು. ಕೇವಲ ಅಂಗಳ ಮಾತ್ರ ಅಲ್ಲ, ಮನೆಯ ಒಳಗಿನ ಭಾಗಕ್ಕೂ ನುಗ್ಗಿದೆ. ಮೇಲ್ಭಾಗದಲ್ಲಿ ಬಾಡಿಗೆದಾರರೊಬ್ಬರಿದ್ದಾರೆ. ಅವರು ಇದೇ ಮನೆಯ ಕಾಂಪೌಂಡ್ ಹಾರಿ ಮನೆಯ ಮೇಲೆ ಹೋಗಬೇಕಾಗುತ್ತೆ. ಅಂದರೆ ಅಂಗಳಕ್ಕೆ ಬರಲಿಕ್ಕೆ ಯಾವುದೇ ರೀತಿ ಅವರಿಗೆ ಸಾಧ್ಯ ಆಗೋದಿಲ್ಲ. ಕಳೆದ ಹಲವಾರು ವರ್ಷಗಳಿಂದ ಈ ಸಮಸ್ಯೆ ಇದೆ. ಇದನ್ನು ಬಗೆಹರಿಸಿ ಅನ್ನುವಂಥದ್ದನ್ನು ಸ್ಥಳೀಯ ಜನಪ್ರತಿನಿಧಿಗಳ ಜೊತೆ ಹೇಳಿದರೆ ಯಾವುದೇ ರೀತಿಯಾದಂಥ ಪ್ರಯೋಜನ ಈವರೆಗೂ ಆಗಿಲ್ಲ. ಪ್ರತಿ ವರ್ಷವೂ ಭರವಸೆಯನ್ನು ಕೊಡ್ತಾರೆ, ಚರಂಡಿ ವ್ಯವಸ್ಥೆಗೆ ಬೇಕಾದಂಥ 40 ಲಕ್ಷ ಅನುದಾನ ಸ್ಯಾಂಕ್ಷನ್ ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಆದರೆ ಈವರೆಗೂ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಿಲ್ಲ. ಹೀಗಾಗಿ ಇಲ್ಲಿನ ಜನರು ಸಾಕಷ್ಟು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಇಲ್ಲಿನ ಸ್ಥಳೀಯರಿದ್ದಾರೆ ಮತ್ತು ಮೇಲೆ ಇರುವಂಥ ಬಾಡಿಗೆದಾರರಿದ್ದಾರೆ. ಸರ್, ಇದು ಒಂದು ಸಮಸ್ಯೆ ಯಾವಾಗದಿಂದ ಇದೆ? ಈ ಮಳೆ ಬಂದಂಥ ಸಂದರ್ಭದಲ್ಲಿ ನೀವೇನು ಮಾಡ್ತೀರಾ?
ಇದು ನಾಲ್ಕನೇ ವರ್ಷ ಈ ಸಮಸ್ಯೆ. ನಾಲ್ಕನೇ ವರ್ಷದಿಂದ ನಾನು ಅನುಭವಿಸ್ತಾ ಇದ್ದೇನೆ. ಬಾಡಿಗೆ ಬರುವ ಮೇಲೆ ಹೋಗ್ತೇನೆ ನಾನು, ನನ್ನ ಕಾಂಪೌಂಡ್ ಹತ್ತಿ ಗ್ರಿಲ್ ಹತ್ತಿ ನಾನು ಮೇಲೆ ಹೋಗ್ತೇನೆ. ಈಗ ನಾನು ಮನೆಯಲ್ಲಿ ಒಬ್ಬರೇ ಇರುವುದು, ತಾಯಿಯನ್ನು ತಂಗಿ ಮನೆಯಲ್ಲಿ ಬಿಟ್ಟು ಬಂದಿದ್ದೇನೆ. ಕಷ್ಟ ಆಗ್ತದೆ.
ಕೆಳಗಿನ ಮಾಲಕರಿಗೆ ಎಲ್ಲಿದ್ದಾರೆ ಸದ್ಯ
ಮಾಲಕರು ಬೇರೆ ಮನೆಗೆ ಹೋಗಿದ್ದಾರೆ, ಅವರು ಮಳೆ ಬಂದಾಗ.
ಮಳೆ ಬಂದಾಗ? ಸರ್, ಈ ಸಮಸ್ಯೆ ಇಲ್ಲಿ ಪ್ರತಿ ವರ್ಷ ಇರುತ್ತಾ? ಇಲ್ಲಿ ಸ್ಥಳೀಯರೇನಾದರೂ ಇದರ ಬಗ್ಗೆ ಜನಪ್ರತಿನಿಧಿಗಳ ಗಮನ ಸೆಳೆಯುವ ಕೆಲಸ ಆಗಿದೆಯಾ?
ಸರ್, ಎಲ್ಲರೂ ಬಂದು ನೋಡಿಕೊಂಡು ಹೋಗಿದ್ದಾರೆ, ಆದರೆ ಯಾವುದೇ ಕೆಲಸ ಮಾಡಲಿಲ್ಲ. ಇದು 3 ವರ್ಷ ಸ್ಟಾರ್ಟಿಂಗ್ ಆಗಿ ಇದೇ ರೀತಿಯಾಗಿ ನೀರು ನಿಲ್ಲುವಂತೆ ರಸ್ತೆಯಲ್ಲಿ ನೀರು ತುಂಬಿಕೊಂಡು ಹೋಗುದು, ಹೋಗ್ಲಿಕ್ಕೆ ಬರೀ ತುಂಬ ಕಷ್ಟ ಆಗ್ತಾ ಉಂಟು. ನಮಗೆ ಹೇಲಿಯಲ್ಲಿ ಸಾಕಾಗಿದೆ. ಎಲ್ಲರ MLA ಅವರ ಹತ್ತಿರ ಹೋಗಿ ಆಗಿದೆ. ಅವರ ಕಾಲೊಂದು ಇಡ್ಲಿಕ್ಕೆ ಮಾತ್ರ ಬಾಕಿ ಆಗಿದೆ ಅಷ್ಟೇ, ಮತ್ತೆಲ್ಲ ಹೇಲಿ ಆಗಿದೆ ಅವರಿಗೆ. ಆದರೂ ಈ ಕೆಲಸ ಶುರು ಮಾಡಲಿಲ್ಲ ಅವರು. ಒಂದು ಚರಂಡಿ ವ್ಯವಸ್ಥೆ ಮಾಡಿ ಮಾಡಿ ಎಷ್ಟೋ ಸಲ ಅಲ್ಲಿ ಸಲ ಮಾಡಿದ್ದಾರೆ, ಪೈಪ್ ಹಾಕಿದ್ದಾರೆ, ಅದೊಂದು ಸ್ವಲ್ಪ ಕೆಳಗಡೆ ಹಾಕಿ ಅಂದರೆ ಹಾಕಲಿಲ್ಲ, ಮೇಲ್ಗಡೆ ಹಾಕಿಕೊಂಡು ಬಂದಿದ್ದಾರೆ. ಬಿಲ್ಲು ಪಾಸಿ ನುಂಗಿ ಬಿಟ್ಟಿದ್ದಾರೆ ಅಷ್ಟೇ. ಅದು ಮಾಡಿದ ಕೆಲಸ ಈ ಪ್ರಯೋಜನಕ್ಕೆ ಬರಲಿಲ್ಲ. ಮಣ್ಣಿನೊಳಗೆ ಪೈಪ್ ಒಳಗೆ ಉಂಟು, ನೀರು ಹೋಗ್ತಿಲ್ಲ ಅದರಲ್ಲಿ.
ಮೇಡಮ್, ಪ್ರತಿ ವರ್ಷ ಈ ಸಮಸ್ಯೆ ಆಗುತ್ತಾ?
ಪ್ರತಿ ವರ್ಷ ಸಹ ಇದು ಸಮಸ್ಯೆ ಆಗ್ತಾ ಉಂಟು. ರೋಡಲ್ಲಿ ಹೋಗುವವರಿಗೆ ಬರುವವರಿಗೆ ತುಂಬ ತೊಂದರೆ. ಈ ಸಣ್ಣ ಸಣ್ಣ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ. ಈಗ ಇವರ ಮಕ್ಕಳು ಇಲ್ಲಿ ಇದ್ದವರ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗುವಾಗ ಆ ಕೆಸರಲ್ಲಿ ಕಾಲು ಹಾಕಿ ನಡ್ಕೊಂಡು ಹೋಗುವ ಮಕ್ಕಳ ಕಾಲಿಗೆಲ್ಲ ಹುಳ ಬಿದ್ದು ಹೋಗಿದೆ, ಅಷ್ಟು ಇಲ್ಲಿ ಗಲೀಜಿರ್ತದೆ. ಇವತ್ತು ನೀವು ಸ್ವಲ್ಪ ಮಳೆ ಕಡಿಮೆ ಆದ ಬಂದ್ರಿ, ಕಡಿಮೆ ಆದಾಗ ಬಂದ್ರಿ, ಮಳೆ ಜೋರು ಹೋದ ವಾರ ಎಲ್ಲ ನೀರಿಲ್ಲಿ ನಿಂತು ಯಾರಿಗೆ ಸಹ ರೋಡಲ್ಲಿ ಗಾಡಿ ಹೋಗಲಿಕ್ಕೆ ಸಹ ಕಷ್ಟ ಆಗ್ತಿತ್ತು, ಅಷ್ಟು ಕಷ್ಟ ಆಗ್ತಿತ್ತು. ಮತ್ತು ನಾವು ಭರತ್ ಶೆಟ್ಟಿಯವರಿಗೆ ಇದು ಮಾಡಿದ್ದೇವೆ, ಮನವಿ ಮಾಡಿದ್ದೇವೆ. ಅವರು ಬಂದು ನೋಡಿದ್ದಾರೆ, ಇಂಜಿನಿಯರ್ ಬಂದಿದ್ದಾರೆ, ಎಲ್ಲ ಇಲ್ಲಿಂದ ಅಲ್ಲಿ ತನಕ ಸರ್ವೆ ಮಾಡಿ ಹೋಗಿದ್ದಾರೆ. ಚರಂಡಿ ವ್ಯವಸ್ಥೆ ಆಗಲೇಬೇಕು ನಮಗೆ. ನಾವು ಎಷ್ಟು ಕಷ್ಟದಲ್ಲಿದ್ದೇವೆ. ಇಲ್ಲಿ ಒಂದು ಸ್ಕೂಲ್ ಉಂಟು, ಆ ಸ್ಕೂಲಿಗೆ ಸಹ ತುಂಬ ತೊಂದರೆ ಆಗ್ತದೆ.
ಇದು ಕೇವಲ ಈ ಮನೆಯ ಸಮಸ್ಯೆ ಅಲ್ಲ, ಈ ಭಾಗದ ಜನರ ಎಲ್ಲರ ಸಮಸ್ಯೆ. ಪ್ರತಿ ಮಳೆ ಬಂದಂಥ ಸಂದರ್ಭದಲ್ಲಿ ಈ ಭಾಗದ ರಸ್ತೆ ಸಂಪೂರ್ಣವಾಗಿ ನೀರಲ್ಲಿ ಮುಳುಗೋಗುತ್ತೆ. ಶಾಲಾ ಮಕ್ಕಳು ಹೋಗುವಂಥ ಸಂದರ್ಭದಲ್ಲೂ ತೊಂದರೆ ಆಗುತ್ತೆ. ಹಾಗಾಗಿ ಚರಂಡಿ ವ್ಯವಸ್ಥೆಯನ್ನು ಆದಷ್ಟು ಬೇಗ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಇಲ್ಲಿನ ಸ್ಥಳೀಯರು ಮಾಡಿದ್ದಾರೆ. ಕ್ಯಾಮ್ರಾಮನ್ ನಿಶಾಂತ್ ಜೊತೆ ಸುಖಪಾಲ್ ಪಳಲಿ, Public TV, Mangaluru.